ಇದೆ. ಆ ಕ್ವಶನ್ಗಳಿಗೆ ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಒಂದನೇ ಕ್ವಶನ್ ಬಂದ್ಬಿಟ್ಟು, ಅಸಲಿಗೆ ಸಲಿಂಗ ಕಾಮ ಅಂದ್ರೆ ಏನು? ಅಸಲಿಗೆ ಸಲಿಂಗ ಕಾಮ ಅಂದ್ರೆ ಸೇಮ್ ಸೆಕ್ಸ್ ಏನಿದೆ ಅಂದ್ರೆ ಒಂದು ಗಂಡು ಇನ್ನೊಂದು ಗಂಡನ ನೋಡಿ ವ್ಯಕ್ತಪಡಿಸುವಂತ ಪ್ರೀತಿ ಆಗಿರ್ಬೋದು ಅಥವಾ ಕಾಮದ ಭಾವನೆ ಆಗಿರ್ಬೋದು. ಅದೇ ರೀತಿ ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನ ನೋಡಿ ವ್ಯಕ್ತಪಡಿಸುವ ಪ್ರೇಮ ಅಥವಾ ಕಾಮದ ಕಾಮದ ಭಾವನೆ ಏನಿರುತ್ತೆ ಅದನ್ನು ಸಲಿಂಗ ಕಾಮ ಅಂತ ಹೇಳ್ತೇವೆ. ಅಂದ್ರೆ ಸ್ವಲಿಂಗ, ಸಲಿಂಗ, ಸ್ವಲಿಂಗ ಕಾಮ ಅಂತ. ಟ್ರಾನ್ಸ್ಜೆಂಡರ್ ಎರಡನೇ ಕ್ವಶನ್ ಬಂದ್ಬಿಟ್ಟು, ಟ್ರಾನ್ಸ್ಜೆಂಡರ್ಗೂ ಮತ್ತು ಸಲಿಂಗಿಗಳಿಗೂ ಏನು ವ್ಯತ್ಯಾಸ? ಟ್ರಾನ್ಸ್ಜೆಂಡರ್ ಅಂದ್ರೆ ಹುಟ್ಟುತ್ತಾನೆ ತನ್ನ ಜನನಾಂಗದ ಬಗ್ಗೆ ಗೊಂದಲಗಳಿರುತ್ತೆ. ಅಂದ್ರೆ ಒಂದು ಗಂಡು ಹೆಣ್ಣಾಗಿ ಹುಟ್ಟಿ ಮುಂದೆ ಬೆಳೀತಾ ಬೆಳೀತಾ ದೇಹದಲ್ಲಿ ಮಾರ್ಪಾಡುಗಳಾಗುತ್ತೆ. ಅಂದ್ರೆ ತನ್ನ ತನ್ನ ಹೆಣ್ಣಾಗಿ ಅಥವಾ ಒಂದು ಹೆಣ್ಣು ಗಂಡಿನ ಇದ್ರಲ್ಲಿ ಭಾವನೆಯಲ್ಲಿ ಬದುಕೋದಕ್ಕೆ ಟ್ರಾನ್ಸ್ಜೆಂಡರ್. ಮುಂದೆ ಅವರ ದೇಹದಲ್ಲಿರುವ ಬದಲಾವಣೆಗಳನ್ನು ಸರ್ಜರಿ ಮುಖಾಂತರ ಇದು ಮಾಡ್ಕೊಂಡು ಟ್ರಾನ್ಸ್ಜೆಂಡರ್ ಆಗ್ತಾರೆ. ಆದ್ರೆ ಸಲಿಂಗಿಗಳಿಗೆ ಏನ್ ವ್ಯತ್ಯಾಸ ಅಂದ್ರೆ, ಇಲ್ಲಿ ಸಲಿಂಗಿಗಳಿಗೆ ಯಾವುದೇ ರೀತಿಯಾದ ವ್ಯತ್ಯಾಸಗಳಿಲ್ಲ. ಅವರ ಹಾರ್ಮೋನ್ ಮತ್ತೆ ಜೀನ್ಗಳ ಮೇಲೆ ಏನಿರುತ್ತೆ ಅದು ಒಂದು ಗಂಡಿನ ನೋಡಿದಾಗ ಒಂದು ಗಂಡು ಅಟ್ರಾಕ್ಟ್ ಆಗ್ಬೋದು. ಅದೇ ರೀತಿ ಒಂದು ಹೆಣ್ಣಿನ ಇನ್ನೊಂದು ಹೆಣ್ಣಿನ ನೋಡಿದಾಗ ಅಟ್ರಾಕ್ಟ್ ಆಗೋದು ಮಾತ್ರ ಅವರಲ್ಲಿ ಇರುತ್ತೆ. ಆದ್ರೆ ಟ್ರಾನ್ಸಿಗೂ ಮತ್ತೆ ಸಲಿಂಗಿಗಳಿಗೂ ಭಿನ್ನವಾದಂತ ಒಂದು ಇದು ಆಸೆ ಮತ್ತು ಆಕಾಂಕ್ಷೆಗಳು, ಆಕರ್ಷಣೆಗಳು ಇರುತ್ತೆ. ಮೂರನೇ ಕ್ವಶನ್, ಓರ್ವ ಸಲಿಂಗಿ ಆಸಕ್ತಿ ಯುವಕ ಇನ್ನೊಂದು ಇನ್ನೋರ್ವ ಯುವಕನ ಮೇಲೆ ದೌರ್ಜನ್ಯ ಎಸಗಲು ಸಾಧ್ಯನಾ? ಖಂಡಿತ ಇತ್ತೀಚಿನ ದಿನಗಳಲ್ಲಿ ಇದು ಆಗ್ತಾ ಇದೆ. ಏನಕ್ಕೆ ಅಂದ್ರೆ ತಾನು ಯಾವ್ದೋ ಒಂದು ವ್ಯಕ್ತಿಯನ್ನು ಇಷ್ಟಪಟ್ಟಾಗ ಆ ವ್ಯಕ್ತಿ ಅವನ್ನ ತಿರಸ್ಕರಿಸೋದಾಗ್ಲಿ ಅಥವಾ ಇನ್ನೊಂದು ಏನೋ ಒಂದು ಮಾಡಿದಾಗ ಅವನಿಗೆ ಅವನ ಮೇಲೆ ಸಹಜವಾಗಿ ಕೋಪ ಬರ್ಬೋದು ಅಥವಾ ಇನ್ನೊಂದು ಯಾವ್ದಾದ್ರು ಒಂದು ಬರ್ಬೋದು. ಆ ಸಮಯದಲ್ಲಿ ಏನಿದೆ, ಕಾ ಒಂದು ವೇಳೆ ಕಾಮ, ಯಥೇಚ್ಛ ಕಾಮದ ಒಂದು ಭಾವನೆಯಲ್ಲಿ ಆ ವ್ಯಕ್ತಿ ಇನ್ನೊಬ್ಬನ ನೋಡಿದಾಗ ಅವನಿಗೆ ಅವನ್ನ ಬಳಸ್ಕೊಳ್ಬೇಕು ಅಂತ ಬಂದಾಗ ಖಂಡಿತ ದೌರ್ಜನ್ಯ ಎಸಗಬಹುದು. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಡೇಟಿಂಗ್ ಆ್ಯಪ್ಗಳು ಕೂಡ ಬಂದಿದೆ. ಇದರಲ್ಲಿ ಕೂಡ ಹೆಚ್ಚಿನದಾಗಿ ಆ ದೌರ್ಜನ್ಯಗಳು ಅಥವಾ ಬೇರೆ ಇನ್ನೊಂದು ತರದ ಇದುಗಳು ಆಗ್ತಾ ಇದೆ. ನಾಲ್ಕನೇದಲ್ಲಿ ಸಲಿಂಗಿಗಳಲ್ಲಿ ಎಷ್ಟು ವಿಧ? ಸಲಿಂಗಿಗಳಲ್ಲಿ ವಿಧ ಅಂತ ಯಾವುದೇ ರೀತಿಯಾದಂತಹ ವಿಂಗಡಣೆಗಳು ಯಾವುದಿಲ್ಲ. ಸೆಕ್ಸುವಲ್ ಓರಿಯಂಟೇಶನ್ಗಳಿರುತ್ತೆ. ಸಲಿಂಗಿಗಳಲ್ಲಿ ಇರೋದು ಎರಡೇ, ಒಂದು ಗೇ ಅಂತೀವಿ, ಅಂದ್ರೆ ಒಂದು ಗಂಡು ಇನ್ನೊಂದು ಗಂಡನ ಇಷ್ಟಪಡೋದಕ್ಕೆ ಗೇ ಅಂತೀವಿ, ಒಂದು ಹೆಣ್ಣು ಇನ್ನೊಂದು ಹೆಣ್ಣನ್ನ ಇಷ್ಟಪಡೋದಕ್ಕೆ ಲೆಸ್ಬಿಯನ್ ಅಂತ ಹೇಳ್ತೀವಿ. ಇವರಿಬ್ರು ಕೂಡ ಸಲಿಂಗಿಗಳೇ ಆಗಿರ್ತಾರೆ. ಐದನೇ ಕ್ವಶನ್ ಬಂದು, ಸಲಿಂಗಿಗಳು ನಾರ್ಮಲ್ ವೈವಾಹಿಕ ಬದುಕು ಸಾಧಿಸಲು ಸಾಧ್ಯವೇ? ಈ ಕ್ವಶನ್ ಸ್ವಲ್ಪ ಟಫ್ ಆಗಿದೆ, ಆದ್ರೂ ಕೂಡ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಇದರಲ್ಲಿ ನಾರ್ಮಲ್ ಆಗಿ ಬದುಕು ನಡೆಸೋದಕ್ಕೆ ತುಂಬಾ ಕಷ್ಟ ಆಗಿರುತ್ತೆ. ಯಾಕಂದ್ರೆ ಒಂದು ಸಲಿಂಗಿ ಆ ತನ್ನದೇ ಆದಂತ ಒಂದು ಏನಿದೆ ಸಲಿಂಗನ ಮಾತ್ರ ಅವರು ಇಷ್ಟಪಡೋದಕ್ಕೆ ಸಾಧ್ಯ ಆಗಿರುತ್ತೆ. ಒಂದೀಗ ಸಲಿಂಗಿಗೆ ಒಂದು ಹೆಣ್ಣಿನ ತಗೊಬಂದು ಮದ್ವೆ ಮಾಡಿ ಕೊಟ್ಟಾಗ ಸಮಾಜಕ್ಕೋಸ್ಕರ ಅಥವಾ ಮನೆಯವ್ರಿಗೋಸ್ಕರ ಫೋರ್ಸ್ಫುಲಿ ಆಗಿ ಅವರು ಜೀವನ ನಡೆಸಬಹುದೇ ಹೊರತು ಯಥೇಚ್ಛವಾಗಿ ಆ ಹುಡುಗಿ ಜೊತೆ ಅವನಿಗೆ ಯಾವುದೇ ದೈಹಿಕ ಬಂಧನ ಅಥವಾ ಪ್ರೀತಿನ ತೋರ್ಸೋದಿಕ್ಕೆ ಅವನಿಗೆ ಸಾಧ್ಯವಾಗದೇ ಇರ್ಬೋದು. ಅದೇ ರೀತಿ ಹೆಣ್ಣಲ್ಲಿ ಕೂಡ ಅದೇ ರೀತಿಯಾದಂತ ಒಂದು ಭಾವನೆಗಳಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಗಂಡು ಮಕ್ಳು ಈಗ ಸಮಾಜಕ್ಕೋಸ್ಕರ ಅಥವಾ ಮನೆಗೋಸ್ಕರ ಮದುವೆ ಆಗಿ ಕೂಡ ಆ ಹೊರಗಡೆಯನ್ನೇ ಬಂದು ತಮ್ಮ ಏನಿದೆ ಸಲಿಂಗ ಜೀವನವನ್ನ ನಡೆಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ಗಳು ಅಥವಾ ಇನ್ನೊಂದು ಏನಾದ್ರು ಸಂಸಾರ ಕೌಟುಂಬಿಕ ಕಲಹಗಳು ಏನ್ ಬರ್ತಾ ಇದೆ ಅದರಲ್ಲಿ ಕೂಡ ಇದು ಕೂಡ ಒಂದು ಹೈಲೈಟ್ ಆಗಿದೆ. ಅದೇ ರೀತಿ ಆರನೇದು, ಓರ್ವ ಸಲಿಂಗಿ ಯುವಕ ಮದ್ವೆ ಆದ್ರೆ ಪತ್ನಿಗೆ ಮಗು ನೀಡಲು ಸಾಧ್ಯನಾ? ಖಂಡಿತ ಸಾಧ್ಯ ಇದೆ, ಇಲ್ಲ ಅಂತ ಯಾವುದೇ ಇಲ್ಲ. ಇದರಲ್ಲಿ ಕೂಡ ಟೈಪಾಲಜಿ ಮೇಲೆ ಡಿಪೆಂಡ್ ಆಗುತ್ತೆ. ಇವ್ರ ಓರಿಯಂಟೇಶನ್ ಅಲ್ಲಿ ಏನಾದ್ರು ಇದ್ರೆ ಅಥವಾ ಅವರ ದೇಹದಲ್ಲಿ ಏನಿದೆ ವೀರ್ಯಾಣುವಿನ ಸಂಖ್ಯೆ ಜಾಸ್ತಿ ಇದ್ದಲ್ಲಿ ಕೆಲವೊಂದ್ಸಲ ಆಗುತ್ತೆ. ಬಟ್ ಯಾವುದೇ ರೀತಿಯಾಗಿ ಹೆಂಡತಿನ ತೃಪ್ತಿ ಪಡಿಸೋದಕ್ಕಾಗಲ್ಲ. ಮೊದ್ಲೇ ಹೇಳಿದ ಹಾಗೆ ಸಮಾಜಕ್ಕೆ ಅಥವಾ ಮನೆಯವರಿಗೋಸ್ಕರ ಏನಾದ್ರು ಇದ್ ಮಾಡ್ಬೋದು. ಆದ್ರೆ ಇತ್ತೀಚಿನ ದಿನಗಳು ತುಂಬಾ ಕಮ್ಮಿ ಆಗಿದೆ. ಮದ್ವೆ ಆಗಿ ಏಳೆಂಟು ವರ್ಷ ಆದ್ರೂ ಮಕ್ಕಳಾಗದೆ ಇರುವಂತವ್ರು ಕೂಡ ತುಂಬಾ ಜನನೇ ಇದ್ದಾರೆ. ಏಳನೇ ಕ್ವಶನ್, ನಮ್ಮ ರಾಜ್ಯದಲ್ಲಿ ಅಂದಾಜು ಎಷ್ಟು ಸಲಿಂಗಿಗಳಿದ್ದಾರೆ? ಇದು ಲೆಕ್ಕ ಹೇಳಿಕ್ಕಾಗಲ್ಲ. ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ತಾಲೂಕಿಗೂ ಇಷ್ಟಿಷ್ಟು ಅಂತ ಇದ್ದಾರೆ. ಬೆಂಗಳೂರು ನಗರನೇ ತಗೊಂಡ್ರೆ ನೀವು ಇಲ್ಲಿ ನಲ್ವತ್ತು ಸಾವಿರಕ್ಕಿಂತ ಹೆಚ್ಚು ಜನನೇ ಇದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ ಹತ್ರ ಹತ್ರ ಲಕ್ಷಕ್ಕಿಂತ ಹೆಚ್ಚು ಸಲಿಂಗಿಗಳು ಇದ್ದಾರೆ. ಕೆಲವರು ಎಲೆ ಮರೆಯ ಕಾಯ್ತರ ಇದ್ದಾರೆ, ಇನ್ನು ಕೆಲವರು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಅಥವಾ ಡೇಟಿಂಗ್ ಆ್ಯಪ್ಗಳಾಗಿ ತಮ್ಮನ್ನ ತಾವು ಗುರುತಿಸ್ಕೊಳ್ತಿದ್ದಾರೆ. ಸಲಿಂಗಿಗಳು ಈ ಸಮಾಜದಲ್ಲಿ ಎದುರಿಸುವ ಸಾಮಾನ್ಯ ಸವಾಲು ಏನು? ಸಲಿಂಗಿಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅವರಿಗೆ ಮೈನ್ ಅಂದ್ರೆ ಸಮಾಜದಲ್ಲಿ ಎದುರಿಸುವಂತ ಪ್ರಶ್ನೆ ಅಂತಂದ್ರೆ ಅಕ್ಸೆಪ್ಟೆನ್ಸ್, ಅಂದ್ರೆ ಅವ್ರನ್ನ ಒಪ್ಕೊಳ್ಳೋದಿಲ್ಲ. ಅವರಿಗೆ ವಿಧ ವಿಧವಾದಂತ ಭಾಷೆಗಳಲ್ಲಿ ಅಥವಾ ಸಂಖ್ಯೆಗಳಲ್ಲಿ ಅವ್ರನ್ನ ಬೈಯೋದಾಗ್ಲಿ ಅಥವಾ ಇನ್ನೊಂದೇನೊಂದು ಮಾಡೋದು, ಅಥವಾ ಮತ್ತೆ ಮನೆಯವರಿಂದಲೂ ಕೂಡ ಡಿಸ್ಕ್ರಿಮಿನೇಷನ್ ಕೂಡ ಆಗ್ತಾ ಇದೆ. ಹಾಗಾಗಿ ಆ ಡಿಸ್ಕ್ರಿಮಿನೇಷನ್ ಆಗಿ ಹೊರಗೆ ಬಂದವರಂತೂ ಅದೇ ತನ್ನ ಗುಂಪಿನವ್ರ ಜೊತೆನೆ ಇದ್ ಮಾಡ್ತಾ ಇದ್ದಾರೆ. ಆ, ತುಂಬಾನೇ ಪ್ರಶ್ನೆಗಳಿದೆ ಇತ್ತೀಚಿನ ದಿನಗಳಲ್ಲಿ. ಆ, ಏನು ಸೆಕ್ಷನ್ ತ್ರೀ ಸೆವೆಂಟಿ ಸೆವೆನ್ ಕೂಡ ಸುಪ್ರೀಂ ಕೋರ್ಟ್ ಇಂದ ತೆಗೆದಿದ್ದಾರೆ. ಆದ್ರೆ ಸೇಮ್ ಸೆಕ್ಸ್ ಮ್ಯಾರೇಜ್ಗೋಸ್ಕರ ಈಗಲೂ ಕೂಡ ಕಮ್ಯುನಿಟಿಯವರು, ಎಲ್ ಜಿ ಬಿ ಟಿ ಕಮ್ಯುನಿಟಿಯವರು ಅದಕ್ಕೋಸ್ಕರ ಕೂಡ ಹೋರಾಟನ ಮಾಡ ಮಾಡ್ತಾ ಇದ್ದಾರೆ. ಓರ್ವ ಸಲಿಂಗಿ ಮತ್ತೊಬ್ಬ ಸಲಿಂಗಿ ಯುವಕನ ಪತ್ತೆ ಹಚ್ಚಲು ಸಾಧ್ಯನಾ? ಖಂಡಿತ ಪತ್ತೆ ಹಚ್ಚಬಹುದು. ಇತ್ತೀಚಿನ ದಿನಗಳಲ್ಲಿ ಡೇಟಿಂಗ್ ಆ್ಯಪ್ ಇದೆ. ಅದೇ ರೀತಿ ಹಾವ ಭಾವಗಳು, ಅವರು ನಡೆಯುವ ವಿಧಾನ, ಅವರು ತೋರಿಸುವಂತ ಕಾಳಜಿ ಅಥವಾ ಅವರಲ್ಲಿರುವಂತ ಭಾವನೆಗಳನ್ನ ವ್ಯಕ್ತಪಡಿಸಿದಾಗ ಖಂಡಿತ ಕಂಡುಹಿಡಿಬಹುದು. ಸಲಿಂಗ ಹತ್ತನೇ ಕ್ವಶನ್, ಸಲಿಂಗ ಆಸಕ್ತಿ ಇರುವವರಲ್ಲಿ ದೇಹದಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಾ? ಖಂಡಿತ ಯಾವುದೇ ರೀತಿಯಲ್ಲಿ ಆದಂತ ಬದಲಾವಣೆಗಳು ಯಾವುದೂ ಆಗಿರೋದಿಲ್ಲ. ಇದರಲ್ಲಿ ಹಾರ್ಮೋನ್ ಅಂತ ಜೀನ್ಗಳ ವ್ಯತ್ಯಾಸ ಇರುತ್ತೆ ಅಷ್ಟೇ. ಒಂದು ಸ್- ಅಂದ್ರೆ ಒಂದು ಸಲಿಂಗಿ ಆದವನು ತನ್ನ ಇನ್ನೊಂದು ಸಲಿಂಗನ ನೋಡಿದಾಗ ಏನು ಆಕರ್ಷಣೆಗೊಳಗಾಗ್ತಾರೆ, ಆ ಭಾವನೆ ಮಾತ್ರ ಇರುತ್ತೆ ಹೊರತು ಬೇರೆ ಯಾವುದೇ ರೀತಿಯಾದಂತ ದೈಹಿಕ ಭಾವನೆಗಳು ಇರಲ್ಲ. ಇನ್ನು ಕೆಲವರಲ್ಲಿ ಫೆಮಿನಿಸಂ ಅಂತಾರೆ, ಅಂದ್ರೆ ಹೆಣ್ತನ ಸ- ಕೆಲವರಲ್ಲಿ ಇರುತ್ತೆ, ಅವರು ಸಲಿಂಗಿಯಾಗಿ ಉಳಿತಾರೆ. ಇನ್ ಕೆಲವರು ಅತಿ ಹೆಚ್ಚಾದಾಗ ಅವರು ಟ್ರಾನ್ಸ್ ಆಗಿ ಬದಲಾಗೋದಕ್ಕೆ ನೋಡ್ಕೊಳ್ತಾರೆ. ಹನ್ನೊಂದನೇ ಕ್ವಶನ್, ತಾನು ಸಲಿಂಗ ಕಾಮದಲ್ಲಿ ಆಸಕ್ತಿ ಹೊಂದಿದ್ದೀನಿ ಅನ್ನೋದು ಹೇಗೆ ಅರಿವಿಗೆ ಬರುತ್ತದೆ? ಖಂಡಿತ ಈ ಮೊದಲೇ ಆನ್ಸರ್ ಮಾಡಿದಾಗ ಆ ವ್ಯಕ್ತಿ ಇನ್ನೊಂದು ವ್ಯಕ್ತಿನ ನೋಡಿದಾಗ ಅವನ ದೇಹದಲ್ಲಿ ಆಗುವಂತ ಏನಿದೆ ಚಲನೆಗಳು ಅಥವಾ ಚಂಚಲತೆ ಏನಿದೆ ಅದರಲ್ಲಿ ಅವನಿಗೆ ಅವನ್ನ ಐಡೆಂಟಿಫೈ ಮಾಡ್ಕೊಳ್ಬಹುದು. Thank you.